ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೂನ್ 2ರಂದು ಬೆಳಗಾವಿ ನಗರದಲ್ಲಿ ವೀರಶೈವ ಲಿಂಗಾಯತ ಮತ್ತು ಒಳಪಂಗಡಗಳ ವಧುವರರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟಕ ಶಿವಾನಂದ ಝಿರ್ಲಿ ಹೇಳಿದರು. ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಹುಕ್ಕೇರಿ ನಗರದ ಶ್ರೀ ಗುರುಶಾಂತೇಶ್ವರ ವಧುವರ ಮಾಹಿತಿ ಕೇಂದ್ರ ಇವರು ಬೆಳಗಾವಿಯ ನಗರದ ಲಕ್ಷ್ಮೀ ಟೆಕಡಿಯಲ್ಲಿರುವ ಹುಕ್ಕೇರಿ ಹಿರೇಮಠದಲ್ಲಿ ರವಿವಾರ ಮುಂಜಾನೆ ಜೂನ್ 2ರಂದು ಮುಂಜಾನೆ 11 ಗಂಟೆಗೆ ವೀರಶೈವ ಲಿಂಗಾಯತ ಹಾಗೂ ಎಲ್ಲ ಒಳಪಂಗಡಗಳ ವಧುವರರ 18ನೇ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ದಿವ್ಯ ಸಾನ್ನಿಧ್ಯವನ್ನು ಕಾರಂಜಿ ಮಠದ ಗುರುಸಿದ್ಧ ಮಹಾಸ್ವಾಮಿಗಳು, ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಲಿದ್ದಾರೆ.
ನಮಸ್ಕಾರ. ಶ್ರೀ ಗುರುಶಾಂತೇಶ್ವರ ವಧುವರ ಮಾಹಿತಿ ಕೇಂದ್ರ ಹುಕ್ಕೇರಿ 10ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದು, ಈ ಶುಭ ಸಂದರ್ಭದಲ್ಲಿ ನಾವು 18ನೇ ಸಮಾವೇಶವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮವನ್ನು ನಿವೃತ್ತ ಜಿಲ್ಲಾಧಿಕಾರಿ ಮಹಾಂತೇಶ್ ಹಿರೇಮಠ ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಸಂಘಟನೆಯಿಂದ ಬೆಳಗಾವಿ ಜಿಲ್ಲೆಯ ವಿವಿಧ ನಗರಗಳಲ್ಲಿ ಸುಮಾರು 17 ಸಮಾವೇಶಗಳನ್ನು ಯಶಸ್ವಿಯಾಗಿ ಜರುಗಿಸಲಾಗಿದೆ ಎಂದರು.
ಆ 18ನೇ ವಧುವರ ಸಮಾವೇಶವನ್ನು ಬೆಳಗಾವಿ ಶ್ರೀ ಗುರುಶಾಂತೇಶ್ವರ ವಧುವರ ಮಾಹಿತಿ ಕೇಂದ್ರ ಹುಕ್ಕೇರಿ 10ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದು, ಈ ಶುಭ ಸಂದರ್ಭದಲ್ಲಿ ನಾವು 18ನೇ ಸಮಾವೇಶವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ 18ನೇ ವಧುವರ ಸಮಾವೇಶವನ್ನು ಬೆಳಗಾವಿಯ ಲಕ್ಷ್ಮೀ ಟೇಕಡಿಯಲ್ಲಿರುವ ಹುಕ್ಕೇರಿ ಹಿರೇಮಠದಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ಕಾರಣ, ಸಮಾಜ ಬಾಂಧವರು ಬರುವ ದಿನಾಂಕ 2 ಜೂನ್ 2024ರಂದು ಎಲ್ಲ ವಧುವರರು, ಸಮಾಜದ ಎಲ್ಲ ವಧುವರರು, ವಿಚ್ಛೇದಿತರು, ತಡವಾಗಿ ಮದುವೆಯಾಗಿ ಬಯಸುವರು ಈ ಸಮಾವೇಶದಲ್ಲಿ ಪಾಲ್ಗೊಂಡು ಈ ಸಮಾವೇಶವನ್ನು ಯಶಸ್ವಿಗೊಳಿಸಲು ಕೋರಿಕೊಳ್ತಾ ಇದ್ದೇವೆ. ಗುರುಶಾಂತೇಶ್ವರ ವಧುವರ ಮಾಹಿತಿ ಕೇಂದ್ರ ಕಳೆದ 10 ವರ್ಷಗಳಿಂದ ಸುಮಾರು 17 ಸಮಾವೇಶಗಳನ್ನು ಯಶಸ್ವಿಯಾಗಿ ನಡೆಸಿದ್ದು, ನೂರಾರು ಮದುವೆಗಳಿಗೆ ನಾವು ಕಾರಣೀಭೂತರಾಗಿದ್ದೇವೆ ಅಂತ ಹೇಳಿಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಕಾರಣ, ಹುಕ್ಕೇರಿಯ ಹಿರೇಮಠದ ಶಟಸ್ಥರ ಬ್ರಹ್ಮೆ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಹುಕ್ಕೇರಿಯ ವಿರಕ್ತ ಮಠದ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳ ಒಂದು ಆಶೀರ್ವಾದದಿಂದ ನಾವು ಈ ಸಮ್ಮೇಳನವನ್ನು ಈ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 17 ಕಡೆ ಈಗಾಗಲೇ ಯಶಸ್ವಿಯಾಗಿ ಜರುಗಿಸಿದ್ದು, ಈ 18ನೇ ಸಮಾವೇಶವನ್ನು ಬೆಳಗಾವಿಯ ಲಕ್ಷ್ಮೀ ಟೇಕಡಿಯಲ್ಲಿ ಬರುವ ರವಿವಾರ ದಿನಾಂಕ 2/6/2024ರಂದು ಮುಂಜಾನೆ 11 ಗಂಟೆಗೆ ಹುಕ್ಕೇರಿ ಹಿರೇಮಠದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ. ಕಾರಣ ಎಲ್ಲ ಸಮಾಜ ಬಾಂಧವರು ಈ ಸಮಾವೇಶಕ್ಕೆ ಆಗಮಿಸಲು ಕೋರಿಕೊಳ್ತಾ ಇದ್ದೇನೆ.
ಹುಕ್ಕೇರಿ ತಾಲೂಕಾ ಜಾನಪದ ಪರಿಷತ್ ಅಧ್ಯಕ್ಷ ಸುಭಾಷ್ ನಾಯಿಕ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವರಗಳಿಗೆ ವಧು ಸಿಗುವುದು ದುಸ್ತರವಾಗಿದೆ.
ಗುರುಶಾಂತೇಶ್ವರ ವಧುವರರ ಮಾಹಿತಿ ಕೇಂದ್ರ ಹುಕ್ಕೇರಿ ಇದರ
ಇಂತಹ ಸಮಾವೇಶ ಹಮ್ಮಿಕೊಳ್ಳುವುದರಿಂದ ಸುಲಭವಾಗಿ ವಧು-ವರಗಳ ಅನ್ವೇಷಣೆಯಲ್ಲಿರುವವರಿಗೆ ಸಹಕಾರಿಯಾಗಲಿದೆ.
ಅಡಿಯಲ್ಲಿ 17 ಯಶಸ್ವಿಯಾಗಿ ಸಮಾವೇಶವನ್ನು ಈ ಸಂಸ್ಥೆ ಮಾಡ್ಕೊತಾ ಬಂದಿದೆ. 18ನೇ ಸಮಾವೇಶ ಹುಕ್ಕೇರಿ ಹಿರೇಮಠ ಶಾಖಾ ಬೆಳಗಾವಿಯಲ್ಲಿ ಲಕ್ಷ್ಮೀ ಟೇಕಡ ಮಠದಲ್ಲಿ 2ನೇ ತಾರೀಕಿನಂದು ಆಯೋಜಿಸಲಾಗಿದೆ.
ಇದರ ಸದುಪಯೋಗ ವೀರಶೈವ ಲಿಂಗಾಯತ ಮತ್ತು ಒಳಪಂಗಡಗಳ ಜನರು ಪಡೆದುಕೊಳ್ಳಬೇಕು ಎಂದರು.
ಈ ಒಂದು ಕಾರ್ಯಕ್ರಮದ ಈ ಒಂದು ವಧುವರ ಸಮಾವೇಶದ ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡದ ಸಮಾಜದವರು ಉಪಯೋಗವನ್ನು ತೆಗೆದುಕೊಳ್ಳಬೇಕು.
ಇತ್ತೀಚಿನ ದಿನಗಳಲ್ಲಿ ರೈತರಿಗೆ, ಸಣ್ಣ ಉದ್ದಿಮೆದಾರ ಯುವಕರಿಗೆ ಕನ್ಯಾ ಸಿಗುವುದು ಕಷ್ಟಕರವಾಗಿದೆ. ಕಾರಣ ಎಲ್ಲರೂ ಸರ್ಕಾರಿ ನೌಕರಿ ಇರುವ ವರ ಬೇಕೆಂದರೆ ಹೇಗೆ?
ಈ ಸಂಸ್ಥೆಯನ್ನು
ಒಳ್ಳೆಯ ರೈತರ ಮತ್ತು ಉದ್ದಿಮೆದಾರರ ಕುಟುಂಬ ಹಿನ್ನೆಲೆ ಅರಿತು ಮದುವೆಯಾಗುವುದು ಒಳ್ಳೆಯದು ಎಂದು ಪ್ರಜ್ಞಾವಂತರ ಅಭಿಪ್ರಾಯವಾಗಿದೆ.
ನಡೆಸಿಕೊಂಡು ಹೋಗ್ತಿರುವಂಥ ಶಿವಾನಂದ ಜಿರ್ಲಿಯವರ ಒಂದು ಈ ಪ್ರಯತ್ನಕ್ಕೆ ಈಗಾಗಲೇ ಸಾಕಷ್ಟು ವಧುವರರು ತಮ್ಮ ವಿವಾಹ. ಗುರುಶಾಂತೇಶ್ವರ ವಧುವರರ ಮಾಹಿತಿ ಕೇಂದ್ರ ಹುಕ್ಕೇರಿ ಇದರ ಅಡಿಯಲ್ಲಿ 17 ಯಶಸ್ವಿಯಾಗಿ ಸಮಾವೇಶವನ್ನು ಈ ಸಂಸ್ಥೆ ಮಾಡ್ಕೊತಾ ಬಂದಿದೆ. 18ನೇ ಸಮಾವೇಶ ಹುಕ್ಕೇರಿ ಹಿರೇಮಠ ಶಾಖಾ ಬೆಳಗಾವಿಯಲ್ಲಿ ಲಕ್ಷ್ಮೀ ಟೇಕಡ ಮಠದಲ್ಲಿ 2ನೇ ತಾರೀಕಿನಂದು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದ ಈ ಒಂದು ವಧುವರ ಸಮಾವೇಶದ ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡದ ಸಮಾಜದವರು ಉಪಯೋಗವನ್ನು ತೆಗೆದುಕೊಳ್ಳಬೇಕು. ಈ ಸಂಸ್ಥೆಯನ್ನು ನಡೆಸಿಕೊಂಡು ಹೋಗ್ತಿರುವಂಥ ಶಿವಾನಂದ ಜಿರ್ಲಿಯವರ ಒಂದು ಈ ಪ್ರಯತ್ನಕ್ಕೆ ಈಗಾಗಲೇ ಸಾಕಷ್ಟು ವಧುವರರು ತಮ್ಮ ವಿವಾಹವನ್ನು ಮಾಡಿ ಸಾಕ್ಷಿಯಾಗಿದ್ದಾರೆ. ಅದಕ್ಕಾಗಿ ಈ ಒಂದು ಸರಿಯಾದಂಥ ಉಪಯೋಗವನ್ನು ಎಲ್ಲ ಸಮಾಜ ಬಾಂಧವರು ಸರಿಯಾಗಿ ತೆಗೆದುಕೊಂಡು ಈಗಾಗಲೇ ಈಗಿನ ಒಂದು ಈ ಯುಗದಲ್ಲಿ ಈ ಹೆಣ್ಣು ನೋಡೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಹಿಂಗೆ ಟೈಮ್ ವೇಸ್ಟ್ ಮಾಡಿದಂಥ ಒಂದು ವ್ಯವಸ್ಥೆಯಲ್ಲಿದ್ದಾಗ ಈ ಒಂದು ಸಂಸ್ಥೆ ಆಯೋಜಿಸಿದಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಯವನ್ನು ಉಳಿತದೆ. ಅಲ್ಲಿ ಎಂಥ ಬೇಕಂತ ನೋಡಬೇಕಾದಂಥ ತಮಗೆ ಸೂಟ್ ಆಗುವಂಥ ಹುಡುಗಿಯರು, ವಧುವರರು ಮತ್ತು ವಧುವರಿಗೆ ವರ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ಶಿವಾನಂದ ಜಿರ್ಲಿ ಅವರು. ಅದರ ಉಪಯೋಗವನ್ನು ಸರಿಯಾಗಿ ತೆಗೆದುಕೊಳ್ಳಬೇಕು. ಈ ಎಲ್ಲ ಕಾರ್ಯಕ್ರಮಗಳು ಗುರುಶಾಂತೇಶ್ವರ ಸಂಸ್ಥಾನ ಮಠದ ಶಟಸ್ಥಳ ಬ್ರಹ್ಮ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇದುವರೆಗೆ 10 ವರ್ಷಗಳ ಕಾಲ ನಡೆದುಕೊಂಡು ಬಂದಿದೆ ಈ ಸಂಸ್ಥೆ. ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ ಈ ಸಂಸ್ಥೆ. ಇದರ ಉಪಯೋಗವನ್ನು ಎಲ್ಲ ಸಮಾಜ, ನಮ್ಮ ವೀರಶೈವ ಲಿಂಗಾಯತ ಸಮಾಜದವರು ತೆಗೆದುಕೊಳ್ಬೇಕಂತ ತಮ್ಮೆಲ್ಲರಿಗೆ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೀನಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.